Welcome back. ನೀವು ನೋಡ್ತಾ ಇದ್ದೀರಾ MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋದಲ್ಲಿ ನಾವಿವತ್ತು ಈ ಹಿಂದಿನ ವಿಡಿಯೋದಲ್ಲಿ GPSTR ಪರೀಕ್ಷೆಯಲ್ಲಿ ಸಮಾಜ ವಿಜ್ಞಾನ ಪೇಪರ್ 2ನಲ್ಲಿ ಬಂದಿರತಕ್ಕಂಥ 3-4 ಅಂಕಗಳಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳಿಗೆ ಡಿಸ್ಕ್ರಿಪ್ಟಿವ್ ಆನ್ಸರನ್ನು ಯಾವ ರೀತಿ ಬರಿಬೇಕು ಅನ್ನುವಂಥ ಒಂದು ಪಾರ್ಟ್ 1ಅನ್ನು ಮಾಡಿದ್ದೀವಿ. ಇದು ಪಾರ್ಟ್ 2. 1ರಿಂದ 8 ಪ್ರಶ್ನೆಗಳನ್ನು ನಾವು ಪಾರ್ಟ್ 1ನಲ್ಲಿ ವಿವರಣೆಯನ್ನು ನೋಡಿದ್ದೀವಿ. ಇದು ಅದರ ಮುಂದುವರಿದ ಭಾಗ. ಅಂದರೆ 2017ರಿಂದ 2022ರವರೆಗೆ ಏನು ನಡೆದಿರುವಂತಹ ಎಲ್ಲ GPSTR ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ಗಳನ್ನು ನಾವು ಈ ಒಂದು ಸೆಷನ್ನಲ್ಲಿ ಡಿಸ್ಕಸ್ ಮಾಡೋಣ ಅಂತ ಹೇಳ್ತಾ, 3 ಅಥವಾ 4 ಅಂಕದ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ನಾವು ಆನ್ಸರ್ಸ್ಗಳನ್ನು ಬರೀಬೇಕು, ಹಾಗೆ ಎಫೆಕ್ಟಿವ್ ಆಗಿರಬೇಕು ಮತ್ತು ಮಾರ್ಕ್ಸ್ ಕಟ್ ಮಾಡದೇ ಇರೋ ರೀತಿ ನಾವು ಯಾವ ರೀತಿ ಆನ್ಸರ್ಸ್ಗಳನ್ನು ಬರೀಬೇಕು ಅನ್ನೋದನ್ನು ನೋಡ್ತಾ, ಹಾಗೆ ಈ ವಿಡಿಯೋನ ನೋಡ್ತಾ ಏನು ಮಾಡಿ ನೋಟ್ಸ್ ಮಾಡ್ತಾ ಹೋಗಿ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕ್ವೆಶನ್ ನಂಬರ್ 9, ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವನ್ನು ವಿವರಿಸಿ. ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವನ್ನು ವಿವರಿಸಿ. ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ಏಕೆಂದರೆ ಉದ್ಯಮಿ ಅಂತಂದರೆ ಇಲ್ಲಿ ಬಿಸ್ನೆಸ್ ಮ್ಯಾನ್ ಅಂತ ಅರ್ಥ. ಬಿಸ್ನೆಸ್ ಮ್ಯಾನ್ಗಳ ಒಂದು ಹೂಡಿಕೆಯಿಂದಾಗಿ ಲಾಭ, ಪ್ರಾಫಿಟ್ ಬರುತ್ತಲ್ಲ, ಆ ಪ್ರಾಫಿಟ್ದಿಂದ ಟ್ಯಾಕ್ಸಿಂದ ಏನಾಗುತ್ತೆ, ಒಂದು ಎಕನಾಮಿಕಲಿ ಹೆಲ್ಪ್ ಆಗುತ್ತೆ. ಫಸ್ಟ್ ಒನ್ ಆರ್ಥಿಕ ಬಂಡವಾಳ ನಿರ್ಮಾಣ, ಸೆಕೆಂಡ್ ಒನ್ ಉದ್ಯೋಗಾವಕಾಶಗಳ ಹೆಚ್ಚಳ, 3 ಪ್ರಾಂತೀಯ ತಾರತಮ್ಯ ನಿವಾರಣೆ, ಫೋರ್ತ್ ಒನ್ ರಫ್ತು ಅಭಿವೃದ್ಧಿ, 5 ಜೀವನ ಮಟ್ಟ ಸುಧಾರಣೆ, 6 GDP ಮತ್ತು ತಲಾದಾಯದಲ್ಲಿ ಹೆಚ್ಚಳ, 7 ಆದಾಯ ಮತ್ತು ಸಂಪತ್ತಿನ ವಿಕೇಂದ್ರೀಕರಣ, 8 ಮಾರುಕಟ್ಟೆ ಅಭಿವೃದ್ಧಿ. ಒಂದು ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿ ಯಾವ ರೀತಿಯಾಗಿ ಪಾತ್ರವನ್ನು ನಿರ್ವಹಿಸ್ತಾನೆ ಅಂತಂದರೆ, ಆರ್ಥಿಕ ಬಂಡವಾಳ ನಿರ್ಮಾಣ. ಉದ್ಯಮಿ ಒಂದು ಉದ್ಯಮವನ್ನು ನಿರ್ಮಾಣ ಮಾಡಬೇಕಾದ್ರೆ ಮೊದಲಿಗೆ ಏನು ಮಾಡಬೇಕಾಗತ್ತೆ, ಬಂಡವಾಳನ ಹೂಡಬೇಕಾಗತ್ತೆ. ಆ ಬಂಡವಾಳ ಹಾಕಿರುವಂತಹ ಉದ್ಯಮಿ ಏನು ಮಾಡ್ತಾನೆ, ಹಾಕಿರುವಂಥ ಬಂಡವಾಳಕ್ಕೆ ಅತಿ ಹೆಚ್ಚಿನ ಲಾಭವನ್ನು ಗಳಿಸುವ ಮಾರ್ಗಗಳನ್ನು ಹುಡುಕ್ತಾರೆ ಮತ್ತು ಆ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಾರೆ. ಅದರಿಂದ ಏನಾಗುತ್ತೆ, ಆ ಉದ್ಯಮಿಯು ಕೂಡ ಬೆಳೆಯುತ್ತಾನೆ, ಅದರಿಂದ ದೇಶದ ಆರ್ಥಿಕತೆ ಅಭಿವೃದ್ಧಿ ಹೊಂದುತ್ತೆ. ಸೆಕೆಂಡ್ ಒನ್ ಉದ್ಯೋಗಾವಕಾಶಗಳ. ಒಂದು ಉದ್ಯಮವನ್ನು ಪ್ರಾರಂಭಿಸಿದಾಗ ಅಲ್ಲಿ ಹೆಚ್ಚಿನ ಉದ್ಯೋಗಾವಕಾಶಗಳು ತೆರೆದುಕೊಳ್ಳುತ್ತವೆ. ಅದರಿಂದ ನಿರುದ್ಯೋಗ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಅದರಿಂದ ಬರುವಂಥ ಪ್ರಾಫಿಟ್ ಕೂಡ ಆರ್ಥಿಕ ಅಭಿವೃದ್ಧಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಒನ್ ಪ್ರಾಂತೀಯ ತಾರತಮ್ಯ ನಿವಾರಣೆ. ಈ ಉದ್ಯಮಗಳಲ್ಲಿ ಏನಾಗುತ್ತೆ, ಅಲ್ಲಿ ಪ್ರಾಂತೀಯತೆ ಇರುವುದಿಲ್ಲ. ಯಾಕಂದರೆ ಅಲ್ಲಿ ಏನಿರುತ್ತೆ, ಉದ್ಯಮ ಅಂತಂದಾಗ ಅಲ್ಲಿ ದುಡಿಮೆ ಇರುತ್ತೆ. ದುಡಿಮೆ ಅಂತ ಬಂದಾಗ ಅಲ್ಲಿ ಮೇಲು ಕೀಳು ಅನ್ನುವಂಥದ್ದಿರಲ್ಲ, ಕೆಲಸದ ಮೇಲೆ ಡಿಪೆಂಡ್ ಆಗಿರುತ್ತೆ. ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನುವಂಥ ರೀತಿಯಲ್ಲಿ ಪ್ರಾಂತೀಯ ತಾರತಮ್ಯ ಇರುವುದಿಲ್ಲ. ಎಲ್ಲರೂ ಅಲ್ಲಿ ಕೆಲಸಗಾರರೇ ಆಗಿರ್ತಾರೆ, ಅಲ್ಲಿ ಪ್ರಾಂತೀಯ ತಾರತಮ್ಯ ಬರುವುದಿಲ್ಲ. ಸೊ ನೆಕ್ಸ್ಟ್ ರಫ್ತು ಅಭಿವೃದ್ಧಿ. ರಫ್ತು ಅಭಿವೃದ್ಧಿ ಅಂತಂದರೆ ಇಲ್ಲಿ ಈಗ ಒಬ್ಬ ಉದ್ಯಮಿ ಒಂದು ಉದ್ಯಮವನ್ನು ಸ್ಟಾರ್ಟ್ ಮಾಡಿದಾಗ, ಅಂದರೆ ಬರ್ತಾ ಬರ್ತಾ ಅದರಿಂದ ಲಾಭವನ್ನು ಹೆಚ್ಚಾಗಬೇಕಪ್ಪ ಅಂತಂದರೆ ಅವ ಏನು ಮಾಡಬೇಕಾಗತ್ತೆ? ರಫ್ತನ್ನು ಮಾಡಬೇಕಾಗತ್ತೆ. ರಫ್ತು ಮಾಡಿದಾಗ ರಫ್ತದಿಂದ ಬರುವಂಥ ಅತಿ ಜಾಸ್ತಿ ಲಾಭವನ್ನು ಏನಾಗುತ್ತೆ, ನೆಕ್ಸ್ಟ್ ಅದು ಬಂಡವಾಳವನ್ನಾಗಿ ಕನ್ವರ್ಟ್ ಆಗತ್ತೆ. ನೆಕ್ಸ್ಟ್ ಜೀವನ ಮಟ್ಟ ಸುಧಾರಣೆ. ಉದ್ಯಮಿ ಒಂದು ಉದ್ಯಮವನ್ನು ನಿರ್ಮಾಣ ಮಾಡಿದಾಗ ಅಲ್ಲಿ ಕೆಲಸ ಮಾಡುವಂಥ ಜನರ ಜೀವನ ಮಟ್ಟ, ಅದರ ಸುತ್ತಮುತ್ತಲೂ ಇರುವಂಥ ಜನರ ಜೀವನ ಮಟ್ಟ ಏನಾಗುತ್ತೆ? ಸುಧಾರಣೆ ಆಗತ್ತೆ. ನೆಕ್ಸ್ಟ್ GDP ಹಾಗೂ ತಲಾದಾಯದಲ್ಲಿ ಹೆಚ್ಚಳ. GDP means gross domestic product ಅಂತ ಅರ್ಥ. ಅಂದರೆ ನಿವ್ವಳ ತಲಾದಾಯ ಮತ್ತು ನಿವ್ವಳ ಆದಾಯ ಮತ್ತು ದೇಶದ ನಿವ್ವಳ ಆದಾಯ ಮತ್ತು ತಲಾದಾಯದಲ್ಲಿ ಹೆಚ್ಚಳವಾಗುತ್ತೆ. ಅಂದರೆ ವ್ಯಕ್ತಿಯ ತಲಾದಾಯದಲ್ಲಿ ಹೆಚ್ಚಳವಾದರೆ ದೇಶದ ನಿವ್ವಳ ಆದಾಯದಲ್ಲಿ ಆಟೋಮೆಟಿಕ್ಕಾಗಿ ಹೆಚ್ಚಾಗತ್ತೆ. ನೆಕ್ಸ್ಟ್ ಒನ್ ಆದಾಯ ಮತ್ತು ಸಂಪತ್ತಿನ ವಿಕೇಂದ್ರೀಕರಣ. ಉದ್ಯಮಗಳು ಬೇರೆ ಬೇರೆ ಕಡೆಯಲ್ಲಿ ಸ್ಥಾಪನೆಯಾಗುವುದರಿಂದ ಏನಾಗತ್ತೆ? ಆದಾಯವು ಹೆಚ್ಚುತ್ತೆ ಮತ್ತು ಸಂಪತ್ತು ಬೇರೆ ಬೇರೆ ಕಡೆಯಲ್ಲಿ ವಿಕೇಂದ್ರೀಕರಣ ಆಗತ್ತೆ. ನೆಕ್ಸ್ಟ್ ಮಾರುಕಟ್ಟೆ ಅಭಿವೃದ್ಧಿ. ಉದ್ಯಮಗಳಿಂದಾಗಿ, ಉದ್ಯಮಗಳ ಸ್ಥಾಪನೆಯಿಂದಾಗಿ ಏನಾಗುತ್ತೆ? ಮಾರುಕಟ್ಟೆ ಅಭಿವೃದ್ಧಿ ಆಗುತ್ತೆ. ಒಂದು ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಈ ಎಲ್ಲ ಕಾರ್ಯಗಳನ್ನು ಮಾಡುವುದರಿಂದ ಉದ್ಯಮಿಯು ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತಾರೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಅಸ್ಪೃಶ್ಯತೆ ನಿವಾರಣೆಗೆ ಸರ್ಕಾರ ಕೈಗೊಂಡ ಕ್ರಮಗಳು ಯಾವುವು? ಭಾರತದಲ್ಲಿ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಲಿಕ್ಕೆ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ಅವುಗಳಲ್ಲಿ ಫಸ್ಟ್ ಒನ್, ಸಂವಿಧಾನದ 17ನೇ ವಿಧಿ ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡಿದೆ. ಅಸ್ಪೃಶ್ಯತೆ ನಿರ್ಮೂಲನೆಯನ್ನು 17ನೇ ವಿಧಿ ಏನು ಹೇಳುತ್ತೆ ಅಂದರೆ ಅಸ್ಪೃಶ್ಯತೆ ನಿರ್ಮೂಲನೆ ಅನ್ನುವಂತಹದನ್ನು ಹೇಳುತ್ತೆ. ಅಂತಂದರೆ 17ನೇ ವಿಧಿ ಪ್ರಕಾರ ಅಸ್ಪೃಶ್ಯತೆ ಆಚರಣೆ ಶಿಕ್ಷಾರ್ಹ ಅಪರಾಧವಾಗಿದೆ. ನೆಕ್ಸ್ಟ್ 1955ರ ಕಾಯ್ದೆ ಅಸ್ಪೃಶ್ಯತಾ ಅಪರಾಧ ಕಾಯ್ದೆ. ಅಸ್ಪೃಶ್ಯತೆಯನ್ನು ಆಚರಣೆ ಮಾಡುವುದಾಗಲಿ ಅಸ್ಪೃಶ್ಯತೆಯನ್ನು ಆಚರಿಸುವುದು ಏನಾಗುತ್ತೆ? ಶಿಕ್ಷಾರ್ಹ ಅಪರಾಧವಾಗಿದೆ. ಅಸ್ಪೃಶ್ಯತೆ ಅಂದರೆ ಜಾತಿ, ಮತ, ಧರ್ಮದ ಆಧಾರದ ಮೇಲೆ ಮೇಲು ಕೀಳು ಅನ್ನುವಂಥದ್ದನ್ನು ಅನ್ಟಚಬಿಲಿಟಿ ಅಂತ ಹೇಳ್ತೀವಿ ನಾವು ಇದಕ್ಕೆ ಇಂಗ್ಲೀಷ್ನಲ್ಲಿ. ಅಸ್ಪೃಶ್ಯತೆಯನ್ನು ಮಾಡುವುದು ಅಪರಾಧವಾಗಿದೆ. ನೆಕ್ಸ್ಟ್ 1976ರಲ್ಲಿ ನಾಗರಿಕ ಹಕ್ಕುಗಳ ರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ನೆಕ್ಸ್ಟ್ ರಾಜಕೀಯದಲ್ಲಿ ಸ್ಥಾನ ಮೀಸಲಾತಿ. ಈಗ ಅಸ್ಪೃಶ್ಯತೆ ನಿವಾರಣೆಗಾಗಿ ಏನು ಮಾಡಲಾಗಿದೆ? ರಾಜಕೀಯದಲ್ಲಿ SC, ST ಹಾಗೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಏನು ಮಾಡಲಾಗಿದೆ? ಕೆಲವೊಂದಿಷ್ಟು ಸ್ಥಾನಗಳನ್ನ ಮೀಸಲಿಡಲಾಗಿದೆ.
ನೆಕ್ಸ್ಟ್, ಶೈಕ್ಷಣಿಕ ಉದ್ಯೋಗದಲ್ಲಿಯೂ ಕೂಡ ಅವರಿಗೆ ಮೀಸಲಾತಿಯನ್ನು ನೀಡಲಾಗಿದೆ. ಅದೇ ರೀತಿ ಸಮಾನತೆ ಹಕ್ಕು ಕೂಡ ಏನು ಹೇಳುತ್ತೆ ಅಂತಂದರೆ ಯಾವುದೇ ಧರ್ಮ, ಜಾತಿ, ಲಿಂಗ ತಾರತಮ್ಯ ಇರಲಾರ್ದೆ ಎಲ್ಲರಿಗೂ ಸಮಾನತೆಯನ್ನು, ಸಮಾನರು ಎನ್ನುವಂತಹದನ್ನು ನಮ್ಮ ಸಂವಿಧಾನವು ಹೇಳುತ್ತದೆ. ನೆಕ್ಸ್ಟ್, ರಾಜ್ಯಗಳಿಗೆ ವಿಶೇಷ ಜವಾಬ್ದಾರಿಗಳನ್ನು ಈ ಅಸ್ಪೃಶ್ಯತೆ ನಿವಾರಣೆ ಮಾಡುವುದಕ್ಕಾಗಿ ಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ವಿಶೇಷವಾದ ಜವಾಬ್ದಾರಿಗಳನ್ನು ಕೊಡಲಾಗಿದೆ. ನೆಕ್ಸ್ಟ್, ಸಾರ್ವತ್ರಿಕ ಮತದಾನದ ಹಕ್ಕು. ಈ ಸಾರ್ವತ್ರಿಕ ಮತದಾನದ ಹಕ್ಕು ನಾವೆಲ್ಲರೂ ಒಂದೇ ಹಾಗೂ ಎಲ್ಲರೂ ಸಮಾನರು ಎನ್ನುವಂತಹ ತತ್ವವನ್ನು ಒಳಗೊಂಡಿದೆ. ಈ ಎಲ್ಲ ಅಂಶಗಳು ಭಾರತದಲ್ಲಿ ಅಸ್ಪೃಶ್ಯತೆ ನಿವಾರಣೆಗೆ ಹಾಗೂ ಸರ್ಕಾರ ಕೈಗೊಂಡಂತಹ ಕ್ರಮಗಳಾಗಿವೆ. ಮುಂದಿನ ಪ್ರಶ್ನೆ, ಪ್ರಶ್ನೆ 11, ಕೈಗಾರಿಕೆಗಳ ಸ್ಥಾನೀಕರಣ ನಿರ್ಧರಿಸುವ ಅಂಶಗಳು ಯಾವುವು? ಕೈಗಾರಿಕೆಗಳ ಸ್ಥಾನೀಕರಣ ಅಂತಂದರೆ ಈಗ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕಾದ್ರೆ ಅಲ್ಲಿ ಯಾವ ಯಾವ ಅಂಶಗಳು ಅಲ್ಲಿ ಪ್ರಭಾವ ಬೀರುತ್ತವೆ ಅನ್ನುವಂಥದ್ದು, ಯಾವ ಯಾವ ವಿಷಯಗಳು ಅಥವಾ ಯಾವ ಯಾವ ಅಂಶಗಳು ಅಲ್ಲಿ ನಮಗೆ ಅಂಶಗಳು ಬೇಕಾಗತ್ತೆ, ಯಾವ್ಯಾವ ಅಂಶಗಳಲ್ಲಿ ಪ್ರಭಾವ ಬೀರುತ್ತೆ ಅನ್ನುವಂಥದ್ದಕ್ಕೆ ಈ ಉತ್ತರವನ್ನು ಬರಿಬೇಕಾಗತ್ತೆ. ಒಂದು, ಕಚ್ಚಾ ವಸ್ತುಗಳ ಲಭ್ಯತೆ. ಅಂದರೆ ಕಚ್ಚಾ ವಸ್ತುಗಳಲ್ಲಿ ಆ ಒಂದು ನಾವು ಯಾವ ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕು ಅಂತಿರ್ತೀವಲ್ಲ, ಆ ಕೈಗಾರಿಕೆಗೆ ಸಂಬಂಧಪಟ್ಟಂತಹ ಕಚ್ಚಾ ವಸ್ತುಗಳು ಅಲ್ಲಿ ಲಭ್ಯ ಇರುವುದನ್ನು ನಾವು ಖಚಿತಪಡಿಸಿಕೊಂಡು ಅಲ್ಲಿ ನಾವೇನು ಮಾಡಬೇಕಾಗತ್ತೆ, ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನಾವೀಗ ಕಬ್ಬಿನ ಒಂದು ಫ್ಯಾಕ್ಟ್ರಿಯನ್ನು ಇಡ್ತೀವಪ್ಪ ಅಂತಂದರೆ, ಸಕ್ಕರೆ ಕಾರ್ಖಾನೆಯನ್ನು ಇಡ್ತೀವಪ್ಪ ಅಂತಂದರೆ ಅದರ ಸುತ್ತಮುತ್ತಲೂ ಸಿಗುವಂಥ ನಮಗೆ ಕಬ್ಬು ಸಿಗ್ತಾ ಇರಬೇಕು. ಕಬ್ಬಿನಿಂದ ಅದಕ್ಕೆ ಕಬ್ಬಿನ ಕಾರ್ಖಾನೆಗೆ ಬೇಕಾಗುವಂಥ ಕಬ್ಬಿನ ಸಿಪ್ಪೆ, ಆಮೇಲೆ ಕಬ್ಬು, ಅದಕ್ಕೆ ಕಬ್ಬು ಬೆಳಿಬೇಕಾದ್ರೆ ಸುತ್ತಮುತ್ತಲು ಏನಿರಬೇಕು, ನೀರಾವರಿ ಇರಬೇಕು, ಕಬ್ಬು ಬೆಳೆಯುವಂಥ ಭೂಮಿ ಇರಬೇಕು, ಆಮೇಲೆ ಕಬ್ಬನ್ನು ಕಟಾವು ಮಾಡುವಂತಹ ಸಾಮಗ್ರಿಗಳಿರಬೇಕು. ಅಂತಂದರೆ ಈ ಎಲ್ಲ ಅಂಶಗಳು ಅದರ ಮೇಲೆ ಪ್ರಭಾವವನ್ನು ಬೀರುತ್ತೆ. ಅದಕ್ಕೆ ಕಚ್ಚಾ ವಸ್ತುಗಳ ಲಭ್ಯತೆ ಅಂತ ಕರಿತೀವಿ. ನೆಕ್ಸ್ಟ್, ಶಕ್ತಿ ಸಂಪನ್ಮೂಲಗಳ ಪೂರೈಕೆ. ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕಾದ್ರೆ ಅಲ್ಲಿ ಸಂಪನ್ಮೂಲಗಳು, ಶಕ್ತಿ ಸಂಪನ್ಮೂಲಗಳು ಪೂರೈಕೆ ಬಹುಮುಖ್ಯವಾಗಿರುತ್ತೆ. ಅಂದರೆ ಮಾನವ ಸಂಪನ್ಮೂಲವು ಕೂಡ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಅಂದರೆ ಮನುಷ್ಯರಲ್ಲಿ ಕೆಲಸ ಮಾಡುವಂತಹ, ಕೆಲಸಕ್ಕೆ ಬೇಕಾಗುವಂತಹ ಜನರು ಕೂಡ ಅಲ್ಲಿ ಲಭ್ಯತೆ ಇರಬೇಕಾಗತ್ತೆ. ನೆಕ್ಸ್ಟ್ ಒನ್, ಬಂಡವಾಳ ಪೂರೈಕೆ. ಬಂಡವಾಳ ಪೂರೈಕೆ ಒಂದು ಕೈಗಾರಿಕೆಯನ್ನು ಸ್ಥಾಪನೆ ಮಾಡಬೇಕಂತಂದರೆ ಅದಕ್ಕೆ ಸಂಬಂಧಿಸಿದಂತೆ ಅದಕ್ಕೆ ತಕ್ಕಂತೆ ನಾವೇನು ಮಾಡಬೇಕು, ಬಂಡವಾಳನ ಪೂರೈಕೆ ಮಾಡಬೇಕಾಗುತ್ತದೆ. ನೆಕ್ಸ್ಟ್, ಸೂಕ್ತ ವಾಯುಗುಣ. ನಾವು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕಂದ್ರೆ ಅಲ್ಲಿ ಆ ಕೈಗಾರಿಕೆಗಳಿಗೆ ಹೊಂದುವಂತಹ ಒಂದು ವಾತಾವರಣ ಅತಿ ಅವಶ್ಯಕ. ನೆಕ್ಸ್ಟ್, ಕಾರ್ಮಿಕರು ಮತ್ತು ನೀರು ಲಭ್ಯತೆ. ಆಗಲೇ ಹೇಳಿದಂತೆ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕಂತಂದರೆ ಅಲ್ಲಿ ಕಾರ್ಮಿಕರಿರಬೇಕು ಮತ್ತು ಅಲ್ಲಿ ಆ ಕಾರ್ಖಾನೆಗೆ ಸಂಬಂಧಿಸಿದಂತೆ ಅಥವಾ ಅದಕ್ಕೆ ಎಷ್ಟು ಬೇಕಾಗತ್ತಲ್ಲ ಅಷ್ಟು ನೀರನ್ನು ಲಭ್ಯವಾಗಿರಬೇಕಲ್ಲಿ. ಅಂತಹ ಪ್ರದೇಶದಲ್ಲಿ ನಾವೇನು ಮಾಡಬೇಕಾಗತ್ತೆ, ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಬೇಕಾಗತ್ತೆ. ನೆಕ್ಸ್ಟ್, ಸರ್ಕಾರದ ನೀತಿಗಳು. ಸರ್ಕಾರದ ನೀತಿಗಳು ಕೂಡ ಕೈಗಾರಿಕೆಗಳ ಸ್ಥಾಪನೆಯ ಮೇಲೆ ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತವೆ.
ಯಾಕಪ್ಪ ಅಂತಂದರೆ ಕೆಲವೊಂದು ಸರ್ಕಾರದ ಈಗ ನಾವು ಎಲ್ಲೆಲ್ಲೋ ಹೋಗಿ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಲಿಕ್ಕೆ ಆಗೋದಿಲ್ಲ. ಅಂತಂದರೆ ಭೂಮಿ ಅಂತಂದರೆ ಫಲವತ್ತಾದ ಭೂಮಿಯಲ್ಲಿ ತಗೊಂಡು ನಾವು ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ತೀವಿ ಅಂತಂದರೆ ಅದಕ್ಕೆ ಸರ್ಕಾರದ ಅನುಮತಿ ಸಿಗೋದಿಲ್ಲ. ಅಂತಂದರೆ ಫಲವತ್ತಾದ ಭೂಮಿಯನ್ನು ನಾವು ಕೈಗಾರಿಕೆಗಳ ಸ್ಥಾಪನೆ ಮಾಡಲಿಕ್ಕೆ ಬಳಸೋಕ್ಕಾಗೋದಿಲ್ಲ. ಆ ರೀತಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ಗಳನ್ನ ಇರುತ್ತೆ. ಅದಕ್ಕೆ ಸರ್ಕಾರದ ನೀತಿಗಳು ಪ್ರಮುಖ ಪಾತ್ರ ವಹಿಸುತ್ತವೆ. ನೆಕ್ಸ್ಟ್ ಒನ್, ಸಾರಿಗೆ ಮತ್ತು ಸಂಪರ್ಕ ವ್ಯವಸ್ಥೆ. ಕೈಗಾರಿಕೆಗಳ ಸ್ಥಾಪನೆ ಮಾಡಬೇಕಪ್ಪ ಅಂತಂದರೆ ಅಲ್ಲಿ ಏನಿರಬೇಕು? ಪ್ರಮುಖವಾಗಿ ಜನರಿಗೆ ಮತ್ತು ಕಾರ್ಮಿಕರಿಗೆ ಏನಿರಬೇಕು? ಸಾರಿಗೆ ಸಂಪರ್ಕ ವ್ಯವಸ್ಥೆ ಇರಬೇಕು. ಮತ್ತು ಅಲ್ಲಿ ಸ್ಥಾಪನೆ ಮಾಡಿದ ಮೇಲೆ, ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡಿದ ಮೇಲೆ ಅಲ್ಲಿ ತಯಾರಿಸುವಂಥ ವಸ್ತುಗಳನ್ನ ಸಾಗಾಣಿಕೆ ಮಾಡಲಿಕ್ಕೆ ಏನು ಮಾಡಬೇಕು? ಸಂಪರ್ಕ ಮತ್ತು ಸಾರಿಗೆ ವ್ಯವಸ್ಥೆ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಹೇಳ್ಬೋದು. ಈ ಎಲ್ಲ ಅಂಶಗಳು ಕೈಗಾರಿಕೆಗಳ ಸ್ಥಾನೀಕರಣವನ್ನು ನಿರ್ಧರಿಸುವಂತಹ ಅಂಶಗಳಾಗಿವೆ. ಮುಂದಿನ ಪ್ರಶ್ನೆ, ಹಣದ ಕಾರ್ಯಗಳು ಯಾವುವು? ಹಣ ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಅನ್ನುವಂಥದ್ದು. ಒಂದು, ವಿನಿಮಯ ಮಾಧ್ಯಮ. ವಿನಿಮಯ ಮಾಧ್ಯಮ ಅಂತಂದರೆ ಒಂದು ವಸ್ತುವನ್ನು ತಗೋಬೇಕಾದ್ರೆ ಇನ್ನು ಹಣವನ್ನು ಕೊಟ್ಟು ಅಂದರೆ ಮತ್ತೊಂದು ವಸ್ತುವನ್ನು ತಗೋತೀವಲ್ಲ, ಅದು ವಿನಿಮಯ ಮಾಡುತ್ತೆ. ಒಂದು ವಸ್ತುವಿಗೆ ಹಣದ ರೂಪ ಕೊಟ್ಟು ಹಣ ಏನು ಮಾಡುತ್ತೆ? ವಿನಿಮಯದ ಕಾರ್ಯವನ್ನು ಮಾಡುತ್ತೆ. ನೆಕ್ಸ್ಟ್, ಮೌಲ್ಯ ನಿರ್ಣಯ, ಬೆಲೆಯನ್ನು ನಿರ್ಣಯ ಮಾಡುತ್ತೆ. ಮೂರು, ಮೌಲ್ಯ ವರ್ಗಾವಣೆ, ಬೆಲೆಯನ್ನು ವರ್ಗಾವಣೆ ಮಾಡುತ್ತೆ, ಮೌಲ್ಯವನ್ನು ವರ್ಗಾವಣೆ ಮಾಡುತ್ತೆ. ಫೋರ್ತ್ ಒನ್, ವಿಳಂಬಿತ ಸಂದಾಯ ಪ್ರಮಾಣ. ಐದು, ಖರೀದಿಸುವ ಶಕ್ತಿಯ ಸಂಗ್ರಹ. ಈ ಎಲ್ಲ ಕಾರ್ಯಗಳನ್ನು ಹಣವು ಮಾಡುತ್ತದೆ. ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 13, ವಿಶ್ವ ಪರಂಪರೆ ಪಟ್ಟಿಯಲ್ಲಿರುವ ಭಾರತದ ಐತಿಹಾಸಿಕ ಸ್ಥಾನಗಳನ್ನು ತಿಳಿಸಿರಿ. ಅಂದರೆ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರಿರುವಂಥ ಭಾರತದ ಐತಿಹಾಸಿಕ ಸ್ಥಾನಗಳು ಯಾವುವು ಅಂತ ಅರ್ಥ. ಒಂದು, ರಾಜಸ್ಥಾನದ ಗಿರಿದುರ್ಗಗಳು. 2, ಗೋವಾದ ಚರ್ಚ್ಗಳು. 3, ಖಜುರಾಹೋ ಹಾಗೂ ಕೊನಾರ್ಕ್ ದೇವಾಲಯಗಳು. 4, ತಾಜ್ ಮಹಲ್. 5, ಜಂತರ್ ಮಂತರ್, ಗಯಾ, ಸಾಂಚಿ, ಅಜಂತಾ, ಎಲ್ಲೋರ, ಹಂಪಿ, ಐಹೊಳೆ, ಮಹಾಬಲಿಪುರ, ಪಟ್ಟದಕಲ್ಲು, ಮಧುರೈ ಮುಂತಾದ ಸ್ಮಾರಕಗಳು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿವೆ. ಮುಂದಿನ ಪ್ರಶ್ನೆ, ವೆರಿ ಇಂಪಾರ್ಟೆಂಟ್ ಕ್ವೆಶನ್ 14th, ಆಧಾರವಿಲ್ಲದೆ ಇತಿಹಾಸವಿಲ್ಲ ಏಕೆ? ವಿವರಿಸಿ. ಈ ರೀತಿ ಪ್ರಶ್ನೆಗಳು ಹೆಚ್ಚಾಗಿ ಬರುತ್ತೆ. ಅಂದರೆ ಒಂದು ಸ್ಟೇಟ್ಮೆಂಟ್ನ ಕೊಟ್ಟು ಅವುಗಳನ್ನ ಏನು ಮಾಡಿರಿ, ಸಮರ್ಥಿಸಿ ಅಂತ ಕೊಡ್ಬೋದು ಅಥವಾ ವಿವರಿಸಿ ಅಂತ ಕೊಡ್ಬೋದು. ಫಸ್ಟ್ ಒನ್, ಇತಿಹಾಸವು ಗತಕಾಲದ ಘಟನೆಗಳ ಮತ್ತು ಮಾನವನ ಸಾಧನೆಗಳ ಕಾಲಘಟ್ಟಗಳಲ್ಲಿನ ದಾಖಲೆಯಾಗಿದೆ. 2, ಈ ಘಟನೆಗಳನ್ನು ಅಥವಾ ಸಾಧನೆಗಳನ್ನು ಪುನರಾವರ್ತಿಸುವುದಾಗಲಿ ಪುನರ್ನಿರ್ಮಿಸುವುದಾಗಲಿ ಸಾಧ್ಯವಿಲ್ಲ. ಅಂತಂದರೆ ಇತಿಹಾಸ ಅನ್ನುವಂಥದ್ದು ಗತಕಾಲದ ಘಟನೆಗಳು ಅಥವಾ ಮಾನವನ ಸಾಧನೆಗಳ ಆಗಿನ ಕಾಲದಲ್ಲಿ ಅಂದರೆ ಇತಿಹಾಸ ಅನ್ನುವಂಥದ್ದು ಹಿಂದಿನ ಕಾಲದಲ್ಲಿರುವಂಥ ಘಟನೆಗಳು ಮತ್ತು ಮಾನವನ ಸಾಧನೆಗಳನ್ನು ಬರೆದಿಟ್ಟಿರ್ತಕ್ಕಂಥ ಒಂದು ದಾಖಲೆ. ಇವುಗಳನ್ನ ನಾವೇನು ಮಾಡ್ಬೋದಾಗ, ಏನು ಮಾಡಲಿಕ್ಕಾಗಲ್ಲಪ್ಪ ಅಂತಂದರೆ ಪುನರಾವರ್ತಿಸುವುದಾಗಲಿ ಅಥವಾ ಪುನರ್ನಿರ್ಮಿಸುವುದಾಗಲಿ ಸಾಧ್ಯವಿಲ್ಲ. ಥರ್ಡ್ ಒನ್, ಇತಿಹಾಸಕಾರರು ಭವ್ಯ ಆಧಾರಗಳ ಮೂಲಾಧಾರಗಳ ಸಹಾಯದಿಂದ ಗತವನ್ನು ಪುನರ್ರಚಿಸುವ ಪ್ರಯತ್ನ ಮಾಡುತ್ತಾರೆ. ಆದರೆ ಇತಿಹಾಸಕಾರರು ಏನು ಮಾಡ್ಬೋದು, ಆ ಹಿಂದೆ ನಡೆದಿರ್ತಕ್ಕಂಥ ಘಟನೆಗಳನ್ನು ಅವುಗಳ ಮೂಲಾಧಾರಗಳ ಸಹಾಯದಿಂದ ಗತವನ್ನು ಪುನರ್ರಚಿಸುವಂಥ ಪ್ರಯತ್ನ ಮಾಡ್ತಾರೆ. ನೆಕ್ಸ್ಟ್, ಮೂಲಾಧಾರಗಳು ಇಲ್ಲದೆ ಹೋದಲ್ಲಿ ಐತಿಹಾಸಿಕ ಘಟನೆಗಳು ಬರೀ ಊಹೆ ಅಥವಾ ಕಾಲ್ಪನಿಕ ಕಥೆಗಳಾಗುತ್ತವೆ. ಇತಿಹಾಸಕ್ಕೆ ಏನಿರಬೇಕಪ್ಪ ಅಂತಂದರೆ ಮೂಲಾಧಾರಗಳಿರಬೇಕು. ಮೂಲಾಧಾರಗಳಿಲ್ಲಪ್ಪ ಅಂತಂದರೆ ಅವುಗಳು ನಾವು ಕೇವಲ ಒಂದು ಕತೆ ರೀತಿ ಅಥವಾ ಬರೀ ಒಂದು ಯಾವುದೋ ಒಂದು ಇಮ್ಯಾಜಿನೇಷನ್ ಅಥವಾ ಊಹೆ ಅಂತೇಳಿ ಬಿಟ್ಟುಬಿಡಬೇಕಾಗತ್ತೆ. ನೆಕ್ಸ್ಟ್ ಒನ್, ಮೂಲಾಧಾರಗಳ ಅನ್ವೇಷಣೆ, ಸಂಗ್ರಹ, ಅರ್ಥೈಸುವಿಕೆ ಇತಿಹಾಸಕಾರರ ಮುಂದಿರುವ ಬಹುದೊಡ್ಡ ಸವಾಲುಗಳಾಗಿವೆ. ಆದ್ದರಿಂದ ಇತಿಹಾಸ ಆಧಾರವಿಲ್ಲದೆ ಇತಿಹಾಸವಿಲ್ಲ ಎನ್ನುವಂತಹದ್ದು ಸಮರ್ಥನೀಯವಾಗಿದೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಭೌಗೋಳಿಕ ಅನ್ವೇಷಣೆ ಎಂದರೇನು, ಅದರ ಪರಿಣಾಮಗಳೇನು? Very important question. 15ನೇ ಶತಮಾನದ ಅಂತ್ಯ ಹಾಗೂ 16ನೇ ಶತಮಾನದ ಪ್ರಾರಂಭದಲ್ಲಿ ವ್ಯಾಪಾರ ಮತ್ತು ಕ್ರೈಸ್ತ ಧರ್ಮದ ಪ್ರಚಾರಕ್ಕಾಗಿ ಯುರೋಪಿಯನ್ನರು ನೌಕೆಗಳ ಮೂಲಕ ಹೊಸ ನಾಡುಗಳನ್ನು ಅನ್ವೇಷಿಸಿದ ಘಟನೆಯೇ ಭೌಗೋಳಿಕ ಅನ್ವೇಷಣೆ. ಪರಿಣಾಮಗಳು: ವಿಶ್ವವು ದುಂಡಗಾಗಿದೆ ಎಂದು ಸತ್ಯದರ್ಶನ, ವಿಶ್ವ ದುಂಡಾಗಿದೆ ಎಂಬ ಸತ್ಯದರ್ಶನ. 2, ಕ್ರೈಸ್ತೀಕರಣ. 3, ವಸಾಹತು ಯುದ್ಧಗಳಿಗೆ ನಾಂದಿ. 4, ಗುಲಾಮಗಿರಿ ವ್ಯಾಪಾರ ಮುನ್ನೆಲೆಗೆ ಬರುತ್ತೆ. 5, ಆರ್ಥಿಕ ಶೋಷಣೆಗಳ ಹೆಚ್ಚಳ. 6, ವಾಣಿಜ್ಯ ಕ್ರಾಂತಿ. 7, ಹಳೆಯ ವ್ಯಾಪಾರಿ ಕೇಂದ್ರಗಳು ಕಳೆಗುಂದಿದವು. 8, ಐರೋಪ್ಯರಿಗೆ ವಿಲಾಸಿ ಜೀವನ ಪ್ರಾಪ್ತಿಯಾಯಿತು. ಇಲ್ಲಿಯವರೆಗೆ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರೋಣ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸೋಣ. Thank you all.